100% Ramachari ಬದುಕ್ತಾರೆ, ಅದಂತೂ ಸತ್ಯ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು. ಈಗ ಮತ್ತೊಮ್ಮೆ ಹೊಸ ಟ್ವಿಸ್ಟ್ ಬರ್ತಿದೆಯಲ್ಲ, ಸೊ ಇದರ ಒಂದು ಸಮ್ಮುಖದಲ್ಲಿ ಈಗ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳು ಎಲ್ಲವೂ ಕೂಡ ನಡೆಯುತ್ತೆ. ರಾಮಾಚಾರಿ ಆದಷ್ಟು ಬೇಗ ಪ್ರಜ್ಞೆ ಕಂಡುಬಿಡ್ತಾನೆ. ಈಗ ಬೇರೆ ರೀತಿಯಲ್ಲಿ ಒಂದು ಚಿಕಿತ್ಸಾ ಪದ್ಧತಿ ಕೂಡ ನಡೀತಿದೆ. ಗುರೂಜಿ ಕೂಡ ಹೇಳಿದ್ದಾರೆ, ಯಾವ ಟೈಮ್ನಲ್ಲಿ ಬೇಕಾದ್ರೂ ಪ್ರಜ್ಞೆ ಬರುತ್ತೆ. ಇನ್ನೊಂದು ಚಿಕಿತ್ಸಾ ಪದ್ಧತಿ ಇದು. ಹೊರಗಡೆ ಮಲಗಿಸಿದ್ದಾರೆ ಕಂಪ್ಲೀಟ್ ರಾಮಾಚಾರಿಯನ್ನ. ಈ ಕಡೆಯಿಂದ ಒಂದು ದೇವರ ಸ್ತೋತ್ರ ಆಗಿರ್ಬೋದು, ಆಮೇಲೆ ಭಜನೆ ಆಗಿರ್ಬೋದು, ಶಂಖನಾದ ಎಲ್ಲವೂ ಕೂಡ ಮೊಳಗುತ್ತಿದೆ. ನೋಡ್ಬೇಕಿದೆ ಯಾವ ರೀತಿ ಅಂತ. ನಂತರ ಚಾರು ಕೂಡ ದೇವರ ಪ್ರಾರ್ಥನೆಯನ್ನು ಸಹ ಮಾಡ್ತಿದ್ದಾಳೆ. ಯಾವ ರೀತಿಯ ಒಂದು ಪ್ರಜ್ಞೆ ಬರುತ್ತೆ ಅಂತ ನೋಡ್ಬೇಕಿದೆ. ನಿಮಗೂ ಕೂಡ ರಾಮಾಚಾರಿ ಇಷ್ಟನ ಅಥವಾ ಕಿಟ್ಟಿ ಇಷ್ಟನ? ಯಾರ ಒಂದು ಪಾತ್ರ, ಯಾರ ಒಂದು ನಟನೆ ತುಂಬಾನೇ ಚೆನ್ನಾಗಿದೆ, ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಚಾರು ಅಂತೂ ಆದಷ್ಟು ಬೇಗ ರಾಮಾಚಾರಿ ಎದಳ್ಳಿ ಅಂತ ದೇವರ ಪ್ರಾರ್ಥನೆಯನ್ನು ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆಯಿಂದ ಕಿಟ್ಟಿ ಕೂಡ ಅಷ್ಟೇ ದೇವರ ಹತ್ರ ಹೋಗಿ ಕ್ಷಮೆಯನ್ನ ಕೇಳ್ತಿದ್ದಾನೆ. ನಾನು ಯಾವುದೋ ಒಂದು ತಪ್ಪು ಮಾಡ್ಬಿಟ್ಟೆ ದೇವರೇ, ನಿಜಕ್ಕೂ ಕೂಡ ನನ್ನನ್ನು ಕ್ಷಮಿಸಿ ಬಿಡು, ನಮ್ಮ ಒಂದು ಅಣ್ಣನ ಒಂದು ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಕೂಡ ಅಣ್ಣನ ಬೇಗ ಎಬ್ಬಿಸು ಅಂತ ಹಾಗೆ ಹೀಗೆ ಅಂತೆಲ್ಲ ದೇವರ ಹತ್ರ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದಾನೆ ಕಿಟ್ಟಿ. ನೋಡ್ಬೇಕಿದೆ ಒಂದು ದೇವರು ಕಣ್ಬಿಟ್ಟು ನೋಡ್ತಾರ. ಜೊತೆಗೆ ರಾಮಾಚಾರಿಗೆ ಪ್ರಜ್ಞೆ ಬರುತ್ತೆ. ರಾಮಾಚಾರಿ ಯಾವಾಗ ಎದ್ದೇಳ್ತಾನೆ, ಆದಷ್ಟು ಬೇಗ ಎದ್ದೇಳ್ತಾನೆ ಅದಂತೂ 100% ಸತ್ಯ. ಆದ್ರೆ ಸ್ವಲ್ಪ ಕಾಲಾವಕಾಶಗಳು ಬೇಕಿದೆ. ಬೇರೆ ಬೇರೆ ಟ್ವಿಸ್ಟ್, ವಿಭಿನ್ನ ರೀತಿಯ ಟ್ವಿಸ್ಟ್ಗಳು ಕೂಡ ಬರಬೇಕಿದೆ. ಅಭಿಮಾನಿಗಳು ಕೂಡ ವೇಟ್ ಮಾಡ್ತಾ ಇದ್ದಾರೆ ಯಾವಾಗ ರಾಮಾಚಾರಿ ಎದ್ದೇಳ್ತಾನೆ ಅಂತ ನೋಡೋಕೆ, ತಿಳ್ಕೊಳ್ಳೋಕೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅಂತೂ ಅಷ್ಟೇ ಇದೇ ರೀತಿಯ ಒಂದು ಟ್ವಿಸ್ಟ್ ಆಗಿರ್ಬೋದು, ಮಾನ್ಯತಾ ಸಿಕ್ಕಿ ಬೀಳೋದಾಗಿರ್ಬೋದು, ವೈಶಾಖ ಸಿಕ್ಕಿ ಬೀಳೋದು, ಎಲ್ಲ ಒಂದು ಪರಿಸ್ಥಿತಿ ಗೊತ್ತಾಗೋದು. ಮತ್ತೆ ಆಚಾರ್ಯರಂತೂ ನಡೆಯೋಕ್ಕೆ ಆಗ್ತಿಲ್ಲ. ಜೊತೆಗೆ ತುಂಬಾ ತಿಂಗಳಾಗೋಯ್ತು ಮಾತನಾಡದೆ, ಅವ್ರಿಗೂ ಕೂಡ ಒಂದು ಮಾತು ಕೂಡ ಬರುತ್ತೆ. ಸೊ ಇಷ್ಟು ದಿವಸಗಳ ಕಾಲ ವೈಶಾಖ ಬಗ್ಗೆ ಗೊತ್ತಿದ್ರು ಕೂಡ ಏನು ಮಾತನಾಡಕ್ಕಾಗ್ತಿಲ್ಲ, ಅದು ಕೂಡ ಸತ್ಯ ಗೊತ್ತಾಗುತ್ತೆ.